2024-25ನೇ ಶೈಕ್ಷಣಿಕ ಸಾಲಿನ ಶಾಲಾ ಪ್ರಾರಂಭೋತ್ಸವ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಬಲಕುಂದಿ ತಾಂಡಾ ಶಾಲೆಯಲ್ಲಿ ವಿನೂತನವಾಗಿ ಜರುಗಿತು. ಒಂದನೇ ತರಗತಿಗೆ ದಾಖಲಾದ ಮಕ್ಕಳಿಗೆ ಗುಲಾಬಿ ನೀಡುವುದರ ಮೂಲಕ ಸ್ವಾಗತ ಮಾಡಲಾಯಿತು ಹಾಗೂ ಮಕ್ಕಳು ಕನ್ನಡ ವರ್ಣಮಾಲೆಯ 'ಅ' ಹಾಗೂ 'ರ' ಅಕ್ಷರಗಳ ಆಕಾರದಲ್ಲಿ ನಿಲ್ಲುವುದರ ಮೂಲಕ ಹಾಗೂ ಶೈಕ್ಷಣಿಕ ಘೋಷವಾಕ್ಯಗಳನ್ನು ಘೋಷಿಸುವುದರ ಮೂಲಕ ಶಾಲಾ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡರು ಹಾಗೂ ಎಲ್ಲ ಮಕ್ಕಳಿಗೆ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಪರಶುರಾಮ್ ಪಮ್ಮಾರ್, ಹಿರಿಯ ಶಿಕ್ಷಕರಾದ ಶ್ರೀಮತಿ ಜಿ ಕೆ ಮುತ್ತಣ್ಣ ಬೀಳಗಿ, ಶ್ರೀಮತಿ ಆರ್ ಎಸ್ ಕೊಡಗಲಿ, ಶ್ರೀ ಎ ಡಿ ಬಾಗವಾನ್ ಸೇರಿದಂತೆ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.
ಶಕ್ತಿ. ಶಾಲೆ ಕಡೆ, ಶಾಲೆ ಕಡೆ ಸರಿ ಕಳಿಸಿ.
ಶಿಕ್ಷಣವೇ ಶಿಕ್ಷಣವೇ ಶಿಕ್ಷಣವೇ. ನಮ್ಮ ನಡೆ, ನಮ್ಮ ನಡೆ.